ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel. Friends, ಇವತ್ತು ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಸಾಟರ್ಡೆ. ಋತುನ್ಗೆ ಬೇಗ ಟಿಫನ್ ಆಗಬೇಕು, ಹಾಗೆ ಈಸಿ ಕೂಡ ಆಗುತ್ತೆ, ಹೆಲ್ತಿ ಫುಡ್ ಕೂಡ ಹೌದು ಇದು. ಹೆಸರು ಕಾಳು ಮತ್ತು ಅಕ್ಕಿ ನೆನೆಸಿದ್ದೆ. ಇದಕ್ಕೆ ಆಪ್ಷನಲ್ಲು ಬೇಕಾದ್ರೆ ಈರುಳ್ಳಿ ಬೇಕಾದ್ರೂ ಸೇರಿಸ್ಕೋಬೋದು, ಬಟ್ ಹೆಲ್ದಿ ಆಗಿ ಬೇಕು ಅಂದರೆ ಹೆಸರು ಕಾಳು ಅಕ್ಕಿ ಎರಡೇ ರುಬ್ಬಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಚಟ್ನಿಗೆ ಕಾಯಿ ಚಟ್ನಿ ಮಾಡೋಣ ಅಂತ. ಯೂಶ್ವಲಾಗಿ ಈ ಥರ ಮಾಡಿದಾಗ ಕೆಂಪು ಚಟ್ನಿನೇ ಮಾಡೋದು. ಒಂದು ಸ್ವಲ್ಪ ಕೆಲವರು ಗ್ಯಾಸ್ಟ್ರಿಕ್ ಅಂತ ಹಸಿರು ಮೆಣಸಿನ್ಕಾಯಿ ಥರದ್ದೆಲ್ಲ ತಿನ್ನಲ್ಲ. ಸೊ ಆ ಸಮಯಕ್ಕೆ ಪುದೀನ ಮತ್ತು ಕಡಲೆಕಾಯಿ, ಜೀರಿಗೆ ಮತ್ತು ಅಚ್ಕಾರದ ಪುಡಿ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಆಗಿರುತ್ತೆ. ಆಮೇಲೆ ಕ್ವಿಕ್ಕಾಗಿ ಮಾಡ್ಕೊಬೋದು. ಮಾರ್ನಿಂಗ್ ನೈಟು ಒಂದು ನೈಟು ನೆನೆಸ್ಬೇಕು, ಓವರ್ ನೈಟು. ಸೊ ಹಾಗೆ ಬೆಣ್ಣೆ ಇತ್ತು ಮನೇಲಿ, ಋತುಂಗೆ ಆಯಿಲ್ ಹಾಕೋ ಬದಲು ಬೆಣ್ಣೆನೇ ಹಾಕಿ ರೋಸ್ಟ್ ಮಾಡಿ ಕೊಡ್ತಾಯಿದ್ದೀನಿ ದೋಸೆನೆಲ್ಲ. ತುಂಬ ಚೆನ್ನಾಗಿರುತ್ತೆ ದೋಸೆ ಅಂತೂ, ಹೆಲ್ದಿ ಫುಡ್ಡು. ಚಿಕ್ಕ ಮಕ್ಕಳಿಗೆ ಸಾಮಾನ್ಯವಾಗಿ ಬೆಳಗಿನ ಟೈಮು ಏನಾದರೂ ಬೇರೆ ಫುಡ್ಡು ಕೊಡಬೇಕು ಅಂದರೆ ಹೆಲ್ದಿಯಾಗಿ, ಬಟ್ ಇದೇ ಥರ ಮಾಡಿಕೊಡಿ. ನಾನು ಹೆಸ್ರು ಕಾಳು ಹಾಕಿದ್ದೀನಿ. ಯೂಶ್ವಲಿ ನೀವೆಲ್ಲ ಕಾಳುಗಳನ್ನ ಹಾಕಿ ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಇದ್ರ ಮೇಲೆ ಬೇಕಾದ್ರೆ ಕ್ಯಾರೆಟು ಆ ಥರದ್ದೆಲ್ಲ ಉದುರಿಸ್ಕೋಬೋದು. ಟಿಫನ್ ಕೂಡ ರೆಡಿ ಆಯಿತು. ಋತು ಕೂಡ ಟಿಫನ್ ಮಾಡಿ ಹೋದ. ಇವಾಗ ನಾನು ಟಿಫನ್ ಮಾಡ್ತಾಯಿದ್ದೀನಿ. ಸೊ ಟೇಸ್ಟ್ ಮಾತ್ರ ತುಂಬ ಅಲ್ಟಿಮೇಟಾಗಿರುತ್ತೆ. ಸೊ ಗೈಸ್, ನೋಡ್ತಾ ಇರ್ಬೋದು. ಇವತ್ತು ಏನು ವಿಶೇಷ ಅಂದರೆ ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ. ತುಂಬ ದಿವಸದಿಂದ ನೋಡಿ, ನಾವು ಇಲ್ಲೇ ಹತ್ರ ಇದ್ರೂ ನಾವು ನಾಳೆ ಹೋಗೋಣ, ನಾಡ್ದು ಹೋಗೋಣ, ಹಾಗೆ ಸ್ವಲ್ಪ ಜನ ಕಡಿಮೆ ಆದಮೇಲೆ ಹೋಗೋಣ ಅಂತಲೇ ಬಂದಿದ್ದೀವಿ. ಬಟ್ ಹೋಗೋಕ್ಕಾಗೇ ಇಲ್ಲ. ಹಾಗೆ ನಮ್ಮ ಮನೆಯವರು ಬೆಳಗ್ಗೆನೇ ಹೋಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತಗೊಂಡು ಬಂದರು. ನಮ್ಮ ಮನೆಯವರು ಮಾರ್ಕೆಟಿಂದ ಏನು ತರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಸೊಪ್ಪಂತೂ ಓದ್ಕೊಂಡು ಬಂದುಬಿಡ್ತಾರೆ. ಸೊ ಅವ್ರು ತಿನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಸೊಪ್ಪು ತಿನ್ನಬೇಕು, ಕಾಳುಗಳು ತಿನ್ನಬೇಕು, ಇದೇ ಥರ ಹೇಳ್ತಾನೆ ಇರ್ತಾರೆ. ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಸಂಡೇ ಅಂದರೆ ನಾಳೆ ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ತುಂಬ ರಶ್ ಇರುತ್ತಂತೆ. ಹಾಗಾಗಿ ನೋಡೋಣ, ನೈಟ್ ಸ್ವಲ್ಪ ಸಂಜೆ ಆದಮೇಲೆ ಕಡಿಮೆ ಆಗುತ್ತೆ ಅಂತ ಹೋಗ್ತಾಯಿದ್ದೀವಿ. ಏನೇನಾಗುತ್ತೆ ನೋಡೋಣ. ತುಂಬ ತುಂಬ ರಶ್ ಇದೆ. ಫಸ್ಟು ಒಂದು 2-3 ಡೇಸ್ ಅಷ್ಟೊಂದು ರಶ್ ಇರಲಿಲ್ಲ. ಅಂದರೆ ರಶ್ ಇತ್ತು, ಒಂದು ಗಂಟೆ ಹಂಗೆಲ್ಲ ದರ್ಶನ ಆಗಿಬಿಡೋದು. ಇವಾಗ 4ರಿಂದ 5 ಗಂಟೆ ಕಾಲ 300 1000ಗೆ ಆಗ್ತಿದೆ. ಬಟ್ ನಮಗೆ ಫ್ರೀ ದರ್ಶನ ಅಂದರೆ ಮಿನಿಮಮ್ ಒಂದು ಅಂದರೆ 8ರಿಂದ 9 ಗಂಟೆಗೆಲ್ಲ ಆಗ್ಬೋದು. ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ ನೋಡ್ತೀನಿ. ಬಟ್ ನನಗೇನೋ ಓಕೆ, ಋತುನು ಕರ್ಕೊಂಡು ಹೋಗ್ತಿರೋದ್ರಿಂದ ಅದೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು. ನೋಡೋಣ ಹಿಂಗಾಗುತ್ತೆ ಅಂತ. ಬನ್ನಿ, ಎಲ್ಲ ಹೋದ್ಮೇಲೆ ಮೀಟ್ ಆಗೋಣ. ಹಾಗೆ ಫಸ್ಟ್ ಟೈಮ್ ಹೋಗ್ತಿರೋದು, ಮಡ್ಲಕ್ಕಿ ಎಲ್ಲ ತೊಗೊಂಡೋಗ್ತಿದ್ದೀನಿ. ಅಂದರೆ ಅಲ್ಲಿ ಇಸ್ಕೊಳ್ತಾರೋ ಇಲ್ವೋ, ತುಂಬ ರಶ್ ಇರುತ್ತಲ್ಲ, ಹಂಗಾಗಿ ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ಬರೀ ಕೈಯಲ್ಲಿ ಹೋಗೋಕ್ಕಾಗಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ಹೋಗ್ತಿರೋದು. ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ಕೂಡ ನಾವು ಹಾಸನಾಂಬ ಟೆಂಪಲಲ್ಲಿ ಅಲ್ಲೇ ಸುತ್ತಾಡಿದ್ವಿ. ಬಟ್ ಹಾಸನಾಂಬ ಟೆಂಪಲ್ಗೆ ಹೋಗೇ ಇಲ್ಲ. ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ಹೋದ್ಮೇಲೆ ವಿಡಿಯೋ ಮಾಡೋಕ್ಕಾದಷ್ಟು ಮಾಡ್ತೀನಿ. ಹೊಡೆಯುತ್ತಪ್ಪ. ಫ್ರೆಂಡ್ಸ್, ಹೊರಟ್ವಿ ಈಗ. ನಾವು ಹೊರಟ್ವಿ, ಸ್ವಲ್ಪ ದೂರ ಬಂದ್ವಿ. ಬಟ್ ಮಳೆ ಜೋರು ಬರ್ತಾ ಇದೆ. ಸೊ ಅಲ್ಲಿ ದೇವಸ್ಥಾನ ಹತ್ರ ಅಷ್ಟಿಲ್ಲ ಅಂತ ಹೇಳ್ತಿದ್ದಾರೆ, ನೋಡೋಣ. ಬಟ್ ನಡು ರಸ್ತೆಯಲ್ಲಿ ಸಿಕ್ಕಾಕೊಂಡಿದ್ವಿ. ಗೈಸ್, ಇವಾಗ ಹಾಸನ್ಗೆ ಕರೆಕ್ಟಾಗಿ ಎಂಟ್ರಿ ಆದ್ವಿ ನೋಡಿ. ಹಾಸನ್ಗೆ ಎಂಟ್ರಿ ಆದ ತಕ್ಷಣ ಎಲ್ಲಿ ನೋಡಿದ್ರು ಲೈಟಿಂಗ್ಸು ನೋಡ್ತಾ ಇರ್ಬೋದು. ಹಾಸನಾಂಬ ದೇವಿ ದರ್ಶನ ಅಂತ ಹಾಕಿದ್ದಾರೆ. ಸೊ ನಿಜವಾಗ್ಲೂ ಒಂದು ಆ ಫ್ಲೆಕ್ಸ್ಗಳು, ಆ ಪೆಂಡಲ್ ನೋಡೋದಕ್ಕೆ ಅಷ್ಟು ಖುಷಿ ಅನಿಸುತ್ತೆ, ಅಷ್ಟು ಸಕ್ಕತ್ತಾಗಿದೆ ನಿಜವಾಗ್ಲೂ. ಒಂದು ಲೈಟಿಂಗ್ಸ್ ನಾವು ಮುಂಚೆ ಎಲ್ಲಿ ನೋಡ್ತಿದ್ವಿ, ಮೈಸೂರು ಈ ಥರದ್ದೆಲ್ಲ ಲೈಟಿಂಗ್ಸ್ ನೋಡ್ತಿದ್ವಿ. ಲೈಟಿಂಗ್ಸ್ ನೋಡೋದಕ್ಕೋಸ್ಕರನೇ ಮೈಸೂರಿಗೆಲ್ಲ ಹೋಗ್ತಾಯಿದ್ದು. ಬಟ್ ನಾನು ಅದು ಹತ್ರ ಹೋಗಿ ದಸರಾ ಅಂತೂ ನೋಡೋಕ್ಕಾಗಿಲ್ಲ. ಬಟ್ ಲೈಟಿಂಗ್ಸು, ಆ ಜನ, ಎಕ್ಸಿಬಿಷನ್ನು, ಬಟ್ ಆ ಥರದ್ದೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೋಗ್ತಾಯಿದ್ವಿ. ಬಟ್ ನಾವು ನಿಜವಾಗ್ಲೂ ಅದನ್ನೆಲ್ಲ ಮೀರಿಸ್ತಿದೆ ನಮ್ಮ ಹಾಸನಾಂಬ ಟೆಂಪಲ್ದು ದರ್ಶನ. ನೋಡ್ತಿರ್ಬೋದು, ನಾವು ಡೇ ಟೈಮಲ್ಲಿ ನೋಡೋದಕ್ಕಿಂತನೂ ನೈಟ್ ಟೈಮ್ ನೋಡಿದ್ರೆ ಸಕ್ಕತ್ತಾಗಿ ಕಾಣುತ್ತೆ. ಬಟ್ ಇದೆಲ್ಲ ಏನು ಡಿಸೈನ್ಸ್ ಇದೆ, ಹಾಗೆ ಲೈಟಿಂಗ್ಸ್ ಎಲ್ಲ ಇದೆ. ಬಟ್ ಅದನ್ನೆಲ್ಲ ಸೂಪರಾಗಿ ಕಾಣುತ್ತೆ ನೈಟು, ಆವಾಗ ನೋಡಬೇಕು ನಾವು. ಹಾಗೆ ನೋಡ್ತಿರ್ಬೋದು, ಫ್ಲಕ್ಸ್ಗಳಂತೂ ಎಲ್ಲಂದಲ್ಲಿದೆ. ಬಟ್ ತುಂಬ ಚೆನ್ನಾಗಿದೆ. ಲೈಟಿಂಗ್ಸ್ ಅಂತೂ ಎಲ್ಲ ಕಡೆ ಮಾಡಿದ್ದಾರೆ. ಒಂದಕ್ಕಿಂತ ಒಂದು ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ. ಫ್ಲವರ್ಸ್ ಆಗಿರ್ಬೋದು, ಕೆಲವೊಂದು ಸ್ಟ್ಯಾಚುಗಳ್ದಾಗಿರ್ಬೋದು, ತುಂಬ ಚೆನ್ನಾಗಿದೆ. ಬಟ್ ನನಗೆ ಇಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿದ್ದು ಬುದ್ಧದು. ಬುದ್ಧಕ್ಕೆ ಲೈಟಿಂಗ್ಸ್ ಅಂತೂ ಸಕ್ಕತ್ತಾಗಿ ಬಂದಿದೆ. ಹಾಗೆ ನಮ್ಮ ಹಾಸನ್ DC ಆಫೀಸ್ನಂತೂ ಫುಲ್ ಲೈಟಿಂಗ್ಸಲ್ಲೇ ಮುಳುಗಿಸ್ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅದು ನೈಟ್ ಬಂದರೆ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇದ್ದೀರಲ್ಲ, ಈಗ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ನಮ್ಮ ಹಾಸನಲ್ಲಿ ಇಷ್ಟೊಂದು ಕ್ರೌಡ್ ಇರ್ತಾನೆ ಇರಲ್ಲ, ಅಂದರೆ ಮಾಮೂಲಿ ಟೈಮ್ ಇರುತ್ತೆ, ಬಟ್ ಇಷ್ಟೊಂದು ಕ್ರೌಡ್ ಇರಲ್ಲ. ಬಟ್ ಹಾಸನಾಂಬ ಟೆಂಪಲ್ ಓಪನ್ ಆಯಿತು ಅಂತಂದರೆ ನಮಗೆ ಬೆಂಗಳೂರು ಸೈಡೆಲ್ಲ ಯಾವ ಥರ ಟ್ರಾಫಿಕ್ ಅನಿಸುತ್ತೆ ಆ ಥರ ಇರುತ್ತೆ. ನೋಡ್ತಿರ್ಬೋದು, ಇನ್ನೇನು ರೀಚ್ ಆಗ್ತಾಯಿದ್ದೀವಿ. ಬಟ್ ಎಲ್ಲ ಕಡೆ ಇವಾಗ ಇವಾಗ ಲೈಟಿಂಗ್ಸ್ನ ಆನ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೇನಾದರೂ ಮಕ್ಳು ಕರ್ಕೊಂಡೋದ್ರೆ ಒಳ್ಳೆ ಒಂದು ಫ್ರೀಯಾಗಿರೋ ಅಂಥ ಒಂದು ಟೂರ್ ಆಗುತ್ತೆ. ಹಾಗೆ ನಿಜವಾಗ್ಲೂ ಲೈಟಿಂಗ್ಸ್ ಅಂತೂ ಸಕ್ಕತ್ತಾಗಿರುತ್ತೆ. ಒಂದು ಡೇ ಪಿಕ್ನಿಕ್ ಥರ ಆಗುತ್ತೆ, ಎಂಜಾಯ್ ಮಾಡ್ಕೊಂಡು ಮಕ್ಳು ಕರ್ಕೊಬರ್ಬೋದು. ದೇವ್ರ ದರ್ಶನ ಆಗುತ್ತೆ, ಲೈಟಿಂಗ್ಸ್ ನೋಡ್ದಂಗೆ ಆಗುತ್ತೆ. ಸೊ ಒಂಥರ ನಮ್ಮ ಹಾಸನ ಒಂಥರ ಡಿಫ್ರೆಂಟ್ ಆಗಿರೋ ಪ್ಲೇಸ್ ಅಂತ ಆಗೋಗ್ಬಿಡ್ತು. ಯಾಕಂದರೆ ಹಾಸನಾಂಬ ದೇವಿ ಇರೋದು ನಮ್ಮ ಹಾಸನ್ಗೆ ಒಂಥರ ಎಕ್ಸ್ಟ್ರಾಡಿನರಿ ಕಳೆ ಬಂದಂಗಾಯಿತು. ನೋಡ್ತಾ ಇರ್ಬೋದು, ವೆಂಕಟೇಶ್ವರ ಸ್ವಾಮಿದು ಲೈಟಿಂಗ್ಸ್ ಎಷ್ಟು ಸಕ್ಕತ್ತಾಗಿ ಮಾಡಿದ್ದಾರೆ ಅಂತ.
ಇನ್ನು ಮುಂದೆ ಮುಂದೆ ಹೋಯ್ತಾ ಹೋಯ್ತಾ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಆನ್ ಮಾಡ್ತಿದ್ದಾರೆ. ನಾವು ಬಂದಿದ್ದು ಸ್ವಲ್ಪ ಬೆಳಕಿತ್ತು, ಸೊ ಹಾಗಾಗಿ ಲೈಟಿಂಗ್ಸು ಅಷ್ಟೊಂದು ಆನ್ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ನಾವು ಹಾಸನಿಗೆ ರೀಚ್ ಆಗೋದ್ರೊಳಗಡೆ ಸ್ವಲ್ಪ ಎಲ್ಲ ಫುಲ್ಲು ದೇವಸ್ಥಾನ ಹತ್ತತ್ರ ಹೋಗೋದ್ರೊಳಗಡೆ ಸ್ವಲ್ಪ ಕತ್ತಲೆ ಆಗ್ತಾ ಇದೆಯಲ್ಲ, ಹಂಗಾಗಿ ಲೈಟಿಂಗ್ಸ್ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಆನ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಆ ಡಿಸೈನ್ಸ್ ಎಲ್ಲ ಮಾತ್ರ ನಿಜವಾಗ್ಲೂ ಯಾವ ಒಂದು ಯೂಟ್ಯೂಬಲ್ಲಿ ನೋಡು, ಇನ್ಸ್ಟಾಗ್ರಾಮಲ್ಲಿ ನೋಡು, ನಮ್ಮ ಹಾಸನಾಂಬ ಟೆಂಪಲ್ ಓಪನ್ ಆದ ಡೇ ಒನ್ನಿಂದ ಹಿಡಿದು ಈ ಲೈಟಿಂಗ್ಸ್ ಅಂತೂ ಎಲ್ಲರ ಮೊಬೈಲಲ್ಲೂ ಇದೆ. ಹಾಗೆ ಯಾರು ನೋಡು ಇದೇ ಹಾಕ್ಕೊಂಡಿದ್ರು. ನಿಜವಾಗ್ಲೂ ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂದರೆ ನಾವೇ ಇಲ್ಲಿ ಸೋಂಬೇರಿಗಳಂತ ಹೇಳಬೇಕು. ಯಾಕೆಂದರೆ ನಾವು ಇಷ್ಟು ಹತ್ತಿರ ಇದ್ದು ನಾವು ನೋಡೋಕ್ಕಾಗಿಲ್ಲ. ಎಷ್ಟು ದೂರದಿಂದ ಬಂದು ನೋಡಿದ್ದಾರೆ ಅಂದರೆ, ದೇವ್ರ ದರ್ಶನ ಮಾಡಿದ್ದಾರೆ ಅಂತಂದರೆ ನಾವೇ ಒಂಥರ ಸೋಂಬೇರಿಗಳಂತ ಹೇಳಬೇಕು. ಯಾಕಂದರೆ ಜನ ಕಡಿಮೆ ಆಗಲಿ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ನಿಂತು ಒಂದು ಓವರ್ ನೈಟೆಲ್ಲ ನಿಂತು ದರ್ಶನ ಮಾಡಿರೋರು ಇದ್ದಾರೆ. ಹಾಗೆ 300 ರುಪೀಸು, 1000 ರುಪೀಸು ಪಾಸ್ ತೊಗೊಂಡು ಬೇಗ ಹೋಗಿ ದರ್ಶನ ಮಾಡೋರು ಇದ್ದಾರೆ. ಹಾಗೆ ಫ್ರೀ ದರ್ಶನ ಅಂದರೆ ದೇವ್ರಿಗೆ ಬಂದು ಕಾಯ್ದು ಹೋಗೋಣ ಅನ್ನೋರು ಇದ್ದಾರೆ.
ಗಂಟೆಗೆ ದರ್ಶನ ಮುಗಿಯುತ್ತದೆ. ಬೆಳಗ್ಗೆ 6 ಗಂಟೆಯಿಂದ ಮತ್ತೆ ಪ್ರಾರಂಭವಾಗುತ್ತದೆ.
ನಿಧಾನ ನಿಧಾನ ನಿಧಾನ.
ಈಗಾಗಲೇ ಸರತಿ ಸಾಲಿನಲ್ಲಿ ಸಾಕಷ್ಟು ಜನ ಇರುವುದರಿಂದ ಎಲ್ಲಾ ಪ್ರವೇಶ ದ್ವಾರಗಳು ಮುಚ್ಚಲಾಗುತ್ತದೆ. ಕೇಳಿಕೊಳ್ಳುತ್ತೇವೆ. ನಾಳೆ ಬೆಳಗ್ಗೆ 6
ನಡಿ ನಡಿ, ನಾನು ನಡ್ಕೊಂಡು ಬರ್ತೀನಿ. ನಡಿ ನಡಿ. ಇವತ್ತು ಹಾಸನಾಂಬ ದರ್ಶನಕ್ಕೆ ಬಂದಿದ್ದೀವಿ. ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಾವು ಟೆಂಪಲ್ ಹತ್ರ ರೀಚ್ ಆದ್ವಿ, ಬ್ಯಾರಿಕೇಡ್ಸ್ ಹತ್ರ. ಬಟ್ ಜನ ಒಂದು 50% ಕಡಿಮೆ ಆಗಿದ್ದರು. ಮಳೆ ಜಾಸ್ತಿ ಇರೋದ್ರಿಂದನೋ ಕಾರಣ ಗೊತ್ತಿಲ್ಲ. ಹಾಗೆ ಅಲ್ಲಿ ಅನೌನ್ಸ್ಮೆಂಟ್ ಕೂಡ ಮಾಡ್ತಾಯಿದ್ರು, ನೈಟು 10:30 11 ಗಂಟೆಗೆಲ್ಲ ಕ್ಲೋಸ್ ಮಾಡಿಬಿಡ್ತೀವಿ ಅಂತ. ಸೊ ಹಾಗಾಗಿ ಬೇಗ ಬೇಗ ಜನ ಓಡ್ತಾಯಿದ್ರು. ಬ್ಯಾರಿಕೇಡ್ಸ್ ಎಲ್ಲ ಒಂದು 40-50% ಸ್ವಲ್ಪ ಖಾಲಿ ಇತ್ತು, ಜನ ಸ್ವಲ್ಪ ಕಡಿಮೆ ಇದ್ದರು. ಬಟ್ ಮುಂದೋದಾಗ ಗೊತ್ತಾಯಿತು ಮುಂದೆ ತುಂಬ ಜನ ಇದ್ದರು ಅಂತ. ನೋಡ್ತಾ ಇರ್ಬೋದು. ಇವಾಗ ನಾವು ಅಲ್ಲಿ ಜನ ಕಡಿಮೆ ಇದ್ರಲ್ಲ ಅಂತ ಬಂದ್ವಿ. ಬಟ್ ಮುಂದೆ ಪಾಸಾದಾಗ ಬ್ಯಾರಿಕೇಡ್ಸಲ್ಲೆಲ್ಲ ಫುಲ್ಲು ಜನ ತುಂಬಿಕೊಂಡಿದ್ರು, ನೋಡ್ತಾ ಇರ್ಬೋದು. ನಾವು ನೋಡೋಣ ತುಂಬ ಹೊತ್ತಾಗುತ್ತೇನೋ ಅಂದ್ಕೊಂಡ್ವಿ. ಬಟ್ ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡಲಿಲ್ಲ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಹಾಗೆ ವಯಸ್ಸಾಗಿರೋರು ಬಂದರೆ ವಾಶ್ರೂಮ್ಸ್ ಆಗಿರ್ಬೋದು, ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಬಂದರೆ ಹಾಲನ್ನ ಫೀಡ್ ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತರುವೋಣು ಬಾರ ಕೋಲು ಕೋಲ ಕೋಲ, ಚಿನ್ನ ತರುವೋಣು ಬಾರ ಕೋಲು ಕೋಲ.
ಹಾಗೆ ಮಳೆ ಬಂದರೂ ಕೂಡ ನೆನೆದಿರೋ ಥರ ತುಂಬ ಚೆನ್ನಾಗಿ ಸೆಕ್ಯೂರಿಟಿ ಮಾಡಿದ್ದಾರೆ. ನಾವು ಬಂದಾಗ ಒಂದು ಅರ್ಧ ಗಂಟೆ ಆದ ನಂತರ ಮಳೆ ಶುರುವಾಯಿತು. ಬಟ್ ಎಲ್ಲೂ ಕೂಡ ನೆನೆದಿರೋ ಥರ ನೀಟಾಗಿ ಶಾಮಿಯಾನೆಲ್ಲ ಹಾಕಿ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ತುಂಬ ಚೆನ್ನಾಗಿರೋ ಅಂಥ ಸೆಕ್ಯೂರಿಟಿ ಇದೆ. ಯಾವುದೇ ರೀತಿ ಒಂದು ನಿಮಿಷ ನಿಮಿಷಕ್ಕೂ ಹೆಜ್ಜೆ ಹೆಜ್ಜೆಗೂ ಕೂಡ ಸೆಕ್ಯೂರಿಟಿ ಇದ್ದಾರೆ. ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಕೇಳೋರಿದ್ದಾರೆ, ಅಲ್ಲಲ್ಲೇ ನೀರಿಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಸಮೇತ ಇಟ್ಟಿದ್ದಾರೆ, ಔಷಧಿ, ಯಾವುದೇ ರೀತಿ ಅನಾರೋಗ್ಯ ಆಗಿರೋ ಅಂಥವ್ರು ಕೂಡ ಅಲ್ಲಿ ಪಟ್ಟಂತ ಚಿಕಿತ್ಸೆ ಮಾಡೋ ಅಂಥ ಸೌಲಭ್ಯಗಳೆಲ್ಲ ಕೂಡ ಒದಗಿಸಿಟ್ಟಿದ್ದಾರೆ. ಗೈಸ್, ನೋಡ್ತಿರ್ಬೋದು, ಒಳಗಡೆ ಬಂದ್ವಿ. ಲೈಟಿಂಗ್ಸ್ ನೋಡ್ತಿದ್ರೆ ಕಳೆದೋಗ್ತೀವಿ ನಿಜವಾಗ್ಲೂ. ನಮ್ಮ ಹಾಸನಾಂಬ ದೇವಿ ಇಷ್ಟೊಂದು ಅದ್ಧೂರಿಯಾಗಿ ಈ ಥರ ಒಂದು ಮಹೋತ್ಸವ ನಡೆಸ್ಕೊಳ್ತಿದ್ದಾರೆ ಅಂದರೆ ನಾವು ಹಾಸನಲ್ಲಿರೋರೇ ಧನ್ಯರು ಅಂತ ಹೇಳಬೇಕು ನಿಜವಾಗ್ಲೂ. ಹೊರದೇಶದಿಂದ ಬಂದು ನೋಡಿರೋರಿದ್ದಾರಂತೆ. ನಿಜವಾಗ್ಲೂ ಹೊರದೇಶದ ತನಕ ನಮ್ಮ ಹಾಸನ ಮುಟ್ತಾ ಇದೆಯಲ್ಲ, ನಿಜವಾಗ್ಲೂ ಗ್ರೇಟ್. ನಾವೆಲ್ಲ ನಿಜವಾಗ್ಲೂ ಹಾಸನವರು ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಗೈಸ್, ಲೈಟಿಂಗ್ಸು ಸಖತ್ತಾಗಿದೆ. ಆದರೆ ಒಳಗಡೆ ಮೊಬೈಲ್ ಅಲೋ ಇಲ್ಲ, ಹಾಗೆ ಕ್ಯಾಮ್ರಾ ಆನ್ ಮಾಡಬಾರ್ದು ಅಂತ ವೀಡಿಯೋ ಹೇಳ್ತಾನೇ ಇದ್ದರು. ಸೊ ಹಾಗಾಗಿ ಒಳಗಡೆ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಳಕ್ಕಾದರೆ ಮಾತ್ರ ಮಾಡ್ಕೊತೀನಿ ಅಂದ್ಕೊಂಡಿದ್ದೆ. ಬಟ್ ಆಗಲೇ ಇಲ್ಲ. ಯಾಕೆಂದರೆ 300 ರುಪೀಸು, 1000 ರುಪೀಸು ಧರ್ಮ ದರ್ಶನ ಒಟ್ಟಿಗೆ ಬಿಡ್ತಾರೆ. ದರ್ಶನ ಮಾಡ್ಬೇಕು ಸಮಯದಲ್ಲಿ ಒಟ್ಟಿಗೆ ಬಿಡ್ತಾರೆ. ಬಟ್ ಅವ್ರನ್ನ ಇವ್ರನ್ನ ಯಾರನ್ನೂ ಸಪ್ರೇಟಾಗಿ ಬಿಡಲ್ಲ. ಎಲ್ಲ ಒಟ್ಟಿಗೆ ಬಿಡೋದ್ರಿಂದ ಸ್ವಲ್ಪ ಗಜಿಬಿಜಿ ಆಗುತ್ತೆ. ದರ್ಶನ ನಮಗೆ ದೇವಿ ದರ್ಶನ ಮಾಡಿದ್ರೆ ಸಾಕು ಅನ್ನೋ ಥರ ಆಗೋಗ್ಬಿಡುತ್ತೆ. ಯಾಕಂದರೆ ಎಲ್ಲ ಒಟ್ಟಿಗೆ ಬಿಡ್ತಾರಲ್ಲ, ಸ್ವಲ್ಪ ಜನ ಜಾಸ್ತಿ ಆಗಿಬಿಡ್ತಾರೆ. ಸೊ ಇನ್ನೊಂದು ಬೇಜಾರಂದರೆ ಗಂಟೆಗಟ್ಟಲೆ ಇಟ್ಕೊಂಡು ನಿಂತ್ಕೊಂಡು ನಾವು ದೇವಿ ದರ್ಶನ ಮಾಡೋಕೆ ಬರ್ತೀವಿ. ದೇವ್ರನ್ನ ಕಣ್ತುಂಬ ನೋಡೋಕ್ಕೆ ಬಿಡಲ್ಲ, ಬೇಗ ಬೇಗ ಕಳಿಸ್ಬಿಡ್ತಾರೆ. ಸೊ ಅದೊಂದು ಬೇಜಾರು ನಿಜವಾಗ್ಲೂ. ಯಾಕಂದರೆ ನಾವು ದೇವ್ರನ್ನ ನೋಡಬೇಕು ಅಂತಲೇ ಬಂದಿರ್ತೀವಿ. ಬಟ್ ಪಟ್ಟಂತ ಮಕ್ಕಳು ಇರೋರು ನಾನು ಎಳೆದ್ಬಿಡ್ತಾರೆ. ಹಾಗಾಗಿ ಮಕ್ಳಿಗೂ ತೋರ್ಸೋಕ್ಕಾಗಲ್ಲ, ನಮಗೂ ತೋರ್ಸೋಕ್ಕಾಗಲ್ಲ, ಅದೊಂದು ಬೇಜಾರು. ಹಾಗೆ ನಾವು ಮಡ್ಲಕ್ಕಿ ಎಲ್ಲ ತೊಗೊಂಡು ಹೋಗಿದ್ವಿ. ಬಟ್ ಅಲ್ಲೆಲ್ಲೂ ಪೂಜೆ ಮಾಡೋ ವ್ಯವಸ್ಥೆ ಇಲ್ಲ. ಯಾಕೆಂದರೆ ತುಂಬ ಸಮಯ ಹಿಡಿಯುತ್ತೆ, ಹಾಗೆ ತುಂಬ ಜನ ಇರೋದ್ರಿಂದ ಆ ಥರ ಆಗುತ್ತೆ ಅಂತ ಪೂಜೆ ಆ ಥರದ್ದೆಲ್ಲ ಏನೂ ಮಾಡಲಿಲ್ಲ. ಎಸ್, ಎಲ್ಲ ಹೊರಗಡೆ ಬಂದ್ವಿ. ಹೊರಗಡೆ ಮಾತ್ರ ಅದ್ಭುತವಾದ ಅಲಂಕಾರ ನೀವು ನೋಡ್ತಿರ್ಬೋದು. ಹಾಗೆ ಜಾತ್ರಾ ಮಹೋತ್ಸವ ಇರೋದ್ರಿಂದ ಹಾಗೆ ಹೂವಿನ ಡೆಕೋರೇಷನ್ಸ್ ಎಲ್ಲ ಇನ್ನೂ ನಡೀತಾನೇ ಇದೆ. ಇದು ಎಕ್ಸಿಟ್ ಪಾಯಿಂಟು, ನಾವೇನು ತೋರಿಸ್ತಾ ಇದ್ದೀವಿ ಇದು ಎಕ್ಸಿಟ್ ಪಾಯಿಂಟು. ಹೊರಗಡೆ ಬರೋದಕ್ಕೆ ಅಂತ ಮಾಡಿದ್ದಾರೆ. ಹೊರಗಡೆ ಬಂದಾದಮೇಲೆ ಪ್ರಸಾದ ಇರುತ್ತೆ. ಪೊಂಗಲ್ ಆಗಿರ್ಬೋದು, ಒಂದೊಂದು ದಿವ್ಸಕ್ಕೆ ಒಂದೊಂದು ಥರ ಇರುತ್ತೆ ಏನೋ ಗೊತ್ತಿಲ್ಲ. ಬಟ್ ನಾವು ಹೋಗಿದ್ದ ದಿವಸ ಪೊಂಗಲ್ ಇತ್ತು. ಹಾಗೆ ಇನ್ನೊಂದು, ತುಂಬ ಜನ ಪ್ರಸಾದನ ವೇಸ್ಟ್ ಮಾಡ್ತಿದ್ದಾರೆ. ಯಾಕಂತಂದರೆ ಬೇಕು ಅನ್ನೋರು, ಇಷ್ಟ ಇದ್ದವ್ರು ಮಾತ್ರ ಪ್ರಸಾದ ಇಸ್ಕೊಬೇಕು. ಯಾಕಂದರೆ ಎಲ್ಲ ಇಸ್ಕೊಬಂದು ತುಂಬ ಅಲ್ಲಾಕೋದು ಇಲ್ಲಾಕೋದು, ಅದನ್ನು ತುಳಿಯೋದು, ನಿಜವಾಗ್ಲೂ ಅನ್ನದ ಬೆಲೆ ಗೊತ್ತಿರೋರು ಯಾರೂ ಆ ಥರ ಮಾಡಬಾರ್ದು. ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿದ್ದು, ಅಲ್ಲಿ ಏನೂ ಪೂಜೆ ಮಾಡ್ಸೋಕ್ಕಾಗಲಿಲ್ಲ. ಹಾಗೆ ಮಡ್ಲಕ್ಕಿ ಕೂಡ ಕೊಡೋಕ್ಕಾಗಲಿಲ್ಲ. ಸೊ ಪಕ್ಕದಲ್ಲಿ ಒಂದು ಗಣೇಶನ ದೇವಸ್ಥಾನ ಇದೆ. ದೇವಸ್ಥಾನದಿಂದ ಹಾಸನಾಂಬೆ ದೇವಸ್ಥಾನದ ಹೊರಗಡೆ ಒಂದು ಗಣೇಶನ ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸಿ ಅದನ್ನು ಪ್ರಸಾದನ ಏನು ಮಾಡಿದ್ರು ಅವ್ರಿಗೆ ಕೊಟ್ಬಿಟ್ಟು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಹಾಗೆ ನೋಡ್ತಿರ್ಬೋದು, ಹೊರಗಡೆಯಿಂದ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಲೈಟಿಂಗ್ಸ್ ನೋಡ್ತಾಯಿದ್ರೆ ಹಾಗೆ ಮತ್ತೆ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಹಾಗೆ ಇನ್ನೊಂದು, ಸಚಿವರಾದಂಥ ಕೃಷ್ಣ ಬೈರೇಗೌಡರು ಕೂಡ ಅಲ್ಲೇ ಇದ್ದು ಎಲ್ಲ ಮ್ಯಾನೇಜ್ಮೆಂಟ್ನು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ದಂಗೆ ಪ್ರತಿಯೊಂದನ್ನು ಆಲಿಸ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಯಾಕಂದರೆ ಅಲ್ಲೇ ಅವ್ರು ನಾವು ಹೋದಾಗಲೂ ಕೂಡ ಪ್ರೆಸೆಂಟ್ ಅಲ್ಲೇ ಇದ್ದರು. ಪ್ರತಿಯೊಬ್ಬರಿಗೂ ಕೂಡ ನೋಡ್ತಾಯಿದ್ರು, ಶೇಕ್ ಹ್ಯಾಂಡ್ ಕೊಡೋರಿಗೆ ಕೊಡ್ತಾಯಿದ್ರು. ಬಟ್ ಎಲ್ಲರನ್ನೂ ಕೂಡ ವಿಶ್ ಮಾಡೋರೆಲ್ಲ ಇದ್ದರು. ಸೊ ಅವ್ರಿಗೆಲ್ಲರಿಗೂ ರಿಪ್ಲೈ ಆಗಿ ರೆಸ್ಪಾನ್ಸ್ ಮಾಡ್ತಾನೆ ಇದ್ದರು. ಹಾಗೆ ನಾನು ಹಾಸನಾಂಬ ಟೆಂಪಲ್ಗೆ ಹೋದಾಗ ಒಂದು ನೆನಪಿಗಾಗಿರಲಿ ಅಂತ ಇದೊಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೆ.
ಹಾಗೆ ಇನ್ನೂ ಏನಾದರೂ ಪರ್ಚೇಸ್ ಮಾಡ್ಬೋದಿತ್ತು, ಬಟ್ ಮಳೆ ತುಂಬ ಶುರುವಾಯಿತು. ಹಾಗಾಗಿ ಗಾಳಿ ತುಂಬ ಜಾಸ್ತಿ ಆಯಿತು. ಅವರು ಕೂಡ ವ್ಯಾಪಾರಸ್ಥರು ಕೂಡ ಎಲ್ಲ ಫುಲ್ ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು. ನಂದು ಕರೆಕ್ಟಾಗಿ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗೋಯಿತು. ಸೊ ಹಾಗಾಗಿ ತುಂಬ ಜನ ಹೊರಗಡೆ ಓಡಾಡ್ತಿರ್ತಾರಲ್ವ, ಸೊ ಋತು ಬೇರೆ ಕರ್ಕೊಂಡು ಹೋಗಿದ್ವಿ. ಹಾಗಾಗಿ ನಾನು ಜಾಸ್ತಿ ಏನೂ ಪರ್ಚೇಸ್ ಮಾಡಿಲ್ಲ. ಹಾಗೆ ಅಂದವೇ ಹೋಗ್ಬೇಕಾದ್ರೆ ಇದೊಂದು ಬ್ಯಾಗ್ ನೋಡಿದೆ, ಹಾಗಾಗಿ ತಕ್ಷಣ ಬಂದೆ. ನಂದು ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ ನೋಡ್ತಾ ಇರ್ಬೋದು. ನನಗೆ ಸ್ವಲ್ಪ ಹ್ಯಾಂಡ್ ಬ್ಯಾಗ್ಸ್ ಅಂದರೆ ಸಖತ್ತು ಕ್ರೇಜು. ಅಂದರೆ ನಾನು ಎಲ್ಲೋದ್ರೂ ಜಾಸ್ತಿ ಸ್ವಲ್ಪ ನೋಡ್ತಾ ಇರ್ತೀನಿ. ನನಗೆ ಡಿಫ್ರೆಂಟಾಗಿರಬೇಕು, ಒಂದೇ ಥರ ಇರಬಾರ್ದು, ಡಿಫ್ರೆಂಟಾಗಿರಬೇಕು. ಸೊ ಹಾಗಾಗಿ ನಾವು ಮನೆಗೆ ಬಂದಾಗ ಎಕ್ಸಾಕ್ಟು 11 ಗಂಟೆ ಆಗೋಗಿತ್ತು. ಬಟ್ ಬೇಗ ದರ್ಶನ ಆಯಿತು. ಯಾಕಂದರೆ ನಾವು ತುಂಬ ಸಮಯ ಹಿಡಿಯುತ್ತೇನೋ ಅಂದ್ಕೊಂಡ್ವಿ. ನಾವು 6:30ಗೆಲ್ಲ ನಿಂತ್ಕೊಂಡ್ವಿ. 7:30, 7:45ಗೆಲ್ಲ ದರ್ಶನ ನಮಗೆ ಕಂಪ್ಲೀಟಾಗಿ ಮುಗೀತು. ಸೊ ನಾವು ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡ್ರೆ ಬೇಗನೆ ಹೋಗಿದ್ದೀವಿ. ಹಾಗೆ 300 ಟು 1000ದೆಲ್ಲ ತುಂಬಾ ಕಡಿಮೆ ಇತ್ತು, ಹಂಗೆಲ್ಲ ತುಂಬ ಜಾಸ್ತಿ ಇರಲಿಲ್ಲ. ಸೊ ಇವಾಗ ಪರವಾಗಿಲ್ಲ, ಫ್ರೀಯಾಗಿತ್ತು.
ಹಾಗೆ ದೇವಿ ದರ್ಶನ ಮುಗಿಸ್ಕೊಂಡು ನಾವು.
ನೆಕ್ಸ್ಟ್ ಬಂದಿದ್ದು ಸಿಲ್ವರ್ ಜೂಬ್ಲಿ ಫಂಕ್ಷನ್ಗೆ, ಫ್ಲವರ್ ಡೆಕೋರೇಷನ್ಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ಅಲ್ಲಿ ಇನ್ನೊಂದು ಹೈಲೈಟ್ಸ್ ಏನಂತಂದರೆ ಹಾಸನಾಂಬ ದೇವ್ರದ್ದು ಒಂದು ಹೂವಲ್ಲೇ ಡೆಕೋರೇಷನ್ ಮಾಡಿದರು ದೇವಾಲಯದ್ದು. ಸೊ ಸಖತ್ತಾಗಿತ್ತು ಅದೊಂದು, ನನ್ನ ಹತ್ರ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಓಕೆ ಗೈಸ್, ನಾವು ಮನೆಗೆ ಬರೋದ್ರ ಒಳಗಡೆ 11 ಗಂಟೆ ಆಗೋಯಿತು. ಸೊ ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಕಡಿಮೆ ಇದೆ ವಿಡಿಯೋ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫಾಲೋಅಪ್ ಮಾಡೋದು ಮರಿಬೇಡಿ. ನಿಮ್ಮ ಸಹಕಾರ ಭಾಳಷ್ಟು ಮುಖ್ಯ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you so much.